ನಮಸ್ತೆ, ನಾವು ಯತಿಕಾರ್ಪ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡಿಂದ ಈ ಎಐ ಜಾಗೃತಿ ಬಗ್ಗೆ ನಾವು ಆಲ್ರೆಡಿ ಏನು ಒಂದು ಯೋಜನೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಯೋಜನೆಗೆ ಒಟ್ಟು ಕರ್ನಾಟಕ ರಾಜ್ಯದಿಂದ 1020 ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತಾ ಇದೆ. ಸೊ ಈ ಯೋಜನೆಯಿಂದ ಖಾಲಿ ಉದ್ಯೋಗ ಮಾತ್ರ ಅಲ್ಲ, ಎಲ್ಲ ನಾಗರಿಕರಿಗೂ ಅಥವಾ ಎಲ್ಲ ವರ್ಗದ ಸಮಾಜದವರಿಗೂ ನಾವು ಸಾಧಾರಣ 32 ವಿವಿಧ ರೀತಿಯ ತರಬೇತಿಗಳನ್ನು ನಾವು ಇದರಲ್ಲಿ ಕೊಡ್ತಾ ಇದ್ದೇವೆ. ಮೇ ಬಿ ಡಾಕ್ಟರ್ಸ್ ಇರ್ಬೋದು, ಸ್ಟೂಡೆಂಟ್ಸ್ ಇರ್ಬೋದು, ಇಂಜಿನಿಯರ್ಸ್ ಇರ್ಬೋದು, ಪ್ರತಿಯೊಬ್ಬರಿಗೂ ಪ್ರತಿಯೊಂದು ರೀತಿಯಲ್ಲೂ ಕೊಡ್ತಾ ಇದ್ದೇವೆ. ಇದರ ಉದ್ದೇಶ, ಮೇಯ್ನ್ ಉದ್ದೇಶ ಏನು ಅಂತ ಹೇಳಿದರೆ, ಇವತ್ತಿನ ದಿನದಲ್ಲಿ ನಾವು ನೋಡ್ತಾ ಇರ್ಬೋದು, ಡೀಪ್ ಫೇಕ್ ವೀಡಿಯೋಸ್ ಇರ್ಬೋದು ಅಥವಾ ಡೀಪ್ ಫೇಕ್ ಕಾಲ್ಸ್ ಇರ್ಬೋದು, ಏನು ಡಿಜಿಟಲ್ ಅರೆಸ್ಟ್, ತುಂಬ ರೀತಿಯಲ್ಲಿ ಜನರು ಮೋಸ ಹೋಗ್ತಾ ಇದ್ದಾರೆ. ಇದರ ಬಗ್ಗೆ ಎಲ್ರಿಗೂ ಅರಿವಿರಬೇಕು. ಇದರಿಂದಾಗಿ ಜನರು ಏನು ಮೋಸ ಹೋಗೋದು ನಿಲ್ಲಬೇಕು. ಎಲ್ಲ ಜನರು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಸದ್ಬಳಕೆ ಮಾಡಬೇಕು. ಪ್ರತಿಯೊಬ್ಬರಿಗೂ ಇದು ಹೆಲ್ಪ್ ಆಗಬೇಕು ಅಂತ ಹೇಳೋ ಉದ್ದೇಶದಿಂದ ನಾವು ಈ ಜಾಗೃತಿಯನ್ನು ಮಾಡ್ತಾ ಇದ್ದೇವೆ. ಸೊ ಈ ಜಾಗೃತಿಯನ್ನು ಮಾಡಲಿಕ್ಕೆ ನಾವು ಪ್ರತಿ ತಾಲೂಕಲ್ಲಿ 4 ಜನರನ್ನು ಆಯ್ಕೆ ಮಾಡ್ತೇವೆ. ಅವರಿಗೆ 25,000ದಿಂದ 30,000 ತನಕ ನಾವು ಸ್ಯಾಲ್ರಿಯನ್ನು ಕೊಡ್ತಾ ಇದ್ದೇವೆ. ಸೊ ಅವರು ಆಯಾ ತಾಲೂಕು ಮಟ್ಟದಲ್ಲಿ ಆಯಾ ತಾಲೂಕಿನ ಜನರಿಗೆ ಜಾಗೃತಿ ಕೊಡುವಂಥದ್ದು ಅಥವಾ ಅವರನ್ನು ಈ ಜಾಗೃತಿ ಆಂದೋಲನಕ್ಕೆ ಜಾಯಿನ್ ಮಾಡುವಂಥದ್ದು ಮಾಡ್ತಾ ಇರ್ತಾರೆ. ಸೊ 6 ತಿಂಗಳ ಕಾಲ ಅವರಿಗೆ ಫೀಲ್ಡಲ್ಲಿ ಕೆಲಸ ಇರ್ತದೆ.
Chikkamagaluru ಡಿಸ್ಟ್ರಿಕ್ಟಲ್ಲಿ ನಾವು ಎಐಟಿ ಕಾಲೇಜಲ್ಲಿ ಇಂಟರ್ವ್ಯೂ ಅನ್ನು ಕಂಡಕ್ಟ್ ಮಾಡಲಿಕ್ಕಿದ್ದೇವೆ. 15th February ಅಂದು ಇಂಟರ್ವ್ಯೂ ಅನ್ನು ಕಂಡಕ್ಟ್ ಮಾಡಲಿಕ್ಕಿರ್ತೇವೆ. ಫೋರ್ ಪ್ರಾಸೆಸ್ಸಲ್ಲಿ ಇಂಟರ್ವ್ಯೂ ಆಗ್ತದೆ. ಫಸ್ಟ್ ಬಂದು ಆಪ್ಟಿಟ್ಯೂಡ್ ಟೆಸ್ಟ್ ಇರ್ತದೆ. ಆದಮೇಲೆ ನಾವು ಗ್ರೂಪ್ ಡಿಸ್ಕಷನ್ ಮಾಡ್ತೇವೆ. ಆದಮೇಲೆ ಟೆಕ್ನಿಕಲ್ ರೌಂಡ್ ಇರ್ತದೆ. ಆದಮೇಲೆ HR round ಇರ್ತದೆ. ಸೊ ಈ ರೀತಿಯಲ್ಲಿ ಕ್ಯಾಂಡಿಡೇಟ್ಸನ್ನು ಸೆಲೆಕ್ಟ್ ಮಾಡ್ತೇವೆ. ಇನ್ನು ಅಪ್ಡೇಟ್ಸಿಗಾಗಿ ರಿಕ್ರೂಟ್ಮೆಂಟ್ ಇದು ನಮ್ಮ ರಿಕ್ರೂಟ್ಮೆಂಟ್ ಪೋರ್ಟಲ್ ಇರ್ತದೆ ಮತ್ತು ವಾಟ್ಸಪ್ ಚಾನಲಲ್ಲಿ ಎಲ್ಲ ಡಿಸ್ಟ್ರಿಕ್ಟಲ್ಲಿ ಯಾವಾಗ ಯಾವಾಗ ಇಂಟರ್ವ್ಯೂ ಇರ್ತದೆ ಅಂತ ಅದರಲ್ಲಿ ನಾವು ತಿಳಿಸ್ತೇವೆ.
Suddi 18 ಸದಾ ನಿಮ್ಮೊಂದಿಗೆ.